Hi guys, good morning. Uh, you are watching Jeevan Moto Vlogs. ನಾವಿವತ್ತು ನಂದಿ ಹಿಲ್ಸ್ ಹೋಗೋಣ ಅಂತಿದ್ದೀವಿ. ಆ್ಯಂಡ್ ಟೈಮ್ ಬಂದು it's five twenty five and what's the date today? Tenth of January. Yeah, ನಾನು ಆಲ್ರೆಡಿ ಗೋಪ್ರೋನ ಮೌಂಟ್ ಮಾಡಿದ್ದೀನಿ to my new helmet. It's completely a different setup. Yeah, around one week ಆಗಿದೆ ನನ್ನ ಬೈಕ್ ತೆಗೆದು. Let's see how this will goes. Yeah, actually okay, let's start. ಈ ಮಂತ್ ನಾನು ಒಂದು ರಾಯಲ್ ಎನ್ಫೀಲ್ಡ್ ಜಾಕೆಟ್ ತೊಗೊಳ್ಳೋಣ ಅಂತಿದ್ದೀನಿ. It cost around twelve thousand rupees. So month by month month by month after every salary ನಾನು ತೊಗೊಳ್ಳೋಣ ಅಂತಿದ್ದೀನಿ. Till September everything crystal clear ಆಗಿದ್ದೀನಿ. Mindset superb, planning also superb. So hopefully you guys will coming to know month by month every updates till I'm coming back, or else till I was in Umlingla, every updates I will giving to you guys. Sorry for my mic. Hopefully in future I will get the good mic setup. Yeah, see you in Nandi Hills guys.
So much cold out there. Literally my hands are freezing. Oh ho ho ho, nice. I think I I have came very early, I think so. ಬೇಗ ಬಂದ್ಬಿಟ್ಟಿದ್ದೀನಿ ಅನಿಸ್ತಿದೆ. ಜಾಸ್ತಿ ಜನ ಇಲ್ಲ. ಮೇ ಬಿ ಪೊಲೀಸ್ ಎಲ್ಲ ಓಪನ್ ಮಾಡಿ ಬಿಟ್ಬಿಟ್ಟಿದ್ದಾರೆ, ಏನು ಕ್ಲೋಸ್ ಮಾಡಿರಲಿಲ್ಲ. ಯಾ, ಬೈಕರ್ಸ್ ಎಲ್ಲ ಆಲ್ರೆಡಿ ಮೇಲ್ ಹೋಗಿದ್ದಾರೆ I guess. Let's see. Anjaneya ಒಳ್ಳೇದು ಮಾಡಪ್ಪ. ನಾನಿಲ್ಲಿಗೆ ಬರ್ತಾ ಇರೋದು ಒಂದೇ ಉದ್ದೇಶ, ಜಸ್ಟ್ because ನಾನು ಸುಮಾರು ಸಲ ಬಂದಿದ್ದೀನಿ, ಬಟ್ ಆ ಕ್ಲೌಡ್ಸ್ ಎಲ್ಲ ಕೆಳಗೆ ಇಳ್ದಿರುತ್ತೆ ಗೊತ್ತಾ. So it will look like ಯಾವುದೋ ಒಂದು ಸಮುದ್ರ ಸಮುದ್ರ ಅನ್ನೋಕ್ಕಿಂತ ಒಂದು ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ಹೆಂಗೆ ಕಾಣುತ್ತೆ ಸ್ಕೈನ, ಒಂಥರ ಕ್ಲೌಡ್ಸ್ ಮೇಲೆ ನಾವು ಇದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಆ ಥರ ವ್ಯೂ ನನಗೆ ಬೇಕು ಬೇಕು ಅಂತ ತುಂಬ ಸಲ ಟ್ರೈ ಮಾಡಿದ್ದೀನಿ, ಬಟ್ ಸಿಕ್ಕಿಲ್ಲ. ಬಟ್ ಆದರೆ ರೀಸೆಂಟ್ಲಿ ಹೋಗ್ತಿರೋರ್ಗೆಲ್ಲರಿಗೂ ಆ ಥರ ವ್ಯೂ ಸಿಗ್ತಾ ಇದೆ. So hopefully finger cross. Ladakh ಟ್ರಿಪ್ಗೆ ನಾನು ಪ್ರೈಮರಿಲಿ ಮಾಡಿರೋದೇ ಸೋಲೋ ಅಂತ. ಸೊ ಹೋಪ್ ಇಬ್ರು ಹೇಳಿದ್ರು ನಾವು ಬರ್ತೀವಿ ಮಗ, ನಾವು ಬರ್ತೀವಿ, ಸೀರಿಯಸ್ ಆಗಿ ಬರ್ತೀವಿ ಅಂತ. ಬಟ್ ಗೊತ್ತಿಲ್ಲ, ಪಾಪ ಯಾ ಗೊತ್ತಿಲ್ಲ ಅವ್ರು ಎಷ್ಟು ಕನ್ಫರ್ಮ್ ಆಗಿ ಹೇಳಿದ್ದಾರೆ ಅಂತ. ನೋಡೋಣ, ಬಂದರೆ ಒಳ್ಳೇದೇ, ನನಗೂ ಒಂಥರ ಬ್ಯಾಕಪ್ ಇದ್ದಂಗೆ ಇರುತ್ತೆ. ಬಟ್ ಅದೇನು ಚಿಕ್ಕ ಪುಟ್ಟ ರೈಡ್ ಅಲ್ಲ ಗುರು, ಲೈಕ್ ಇಲ್ಲ ಚಿಕ್ಕಮಗಳೂರು ತನಕ ಹೋಗಿದ್ದು ಬಂದ್ಬಿಡ್ತೀನಿ, ಮಡಿಕೇರಿ ರೈಡ್ ಹೋಗಿದ್ದು ಬಂದ್ಬಿಡ್ತೀನಿ, ಬರ್ರೋ ಹೋಗಿದ್ದು ಬಂದ್ಬಿಡೋಣ ಅಂದ್ಕೊಂಡು ಯಾವನೊಬ್ಬನ್ನ ಫೋರ್ಸ್ಫುಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಕಸ್ಮಾತ್ ಅವನಿಗೆ ಇಷ್ಟ ಇದ್ರೂ ಅವನು ಇಷ್ಟಪಟ್ಟು ಬರ್ತೀನಿ ಅನ್ನೋಕ್ಕೂ ಆಗಲ್ಲ. Because ಬಂದ್ರೂ ಅರ್ಧದಲ್ಲೇ ಬೇಜಾರಾಗಬಾರ್ದು, ಪ್ಯಾಷನ್ ಇರಬೇಕು ಆ್ಯಕ್ಚುಲಿ ಬರ್ಬೇಕಂತಂದರೆ. ಪ್ಯಾಷನ್ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ ಗುರು. ಏನು ಗುರು ಇಷ್ಟೊಂದು ಜನ ಇದ್ದಾರೆ, I thought ಯಾರೂ ಇರಲ್ಲ ಅಂದ್ಕೊಂಡೆ, ಬಟ್ ಇಷ್ಟೊಂದು ಜನ ಇದ್ದಾರೆ. ಎಲ್ಲ ದಿನನೂ ರಶ್, ಏನು ಮಾಡೋಕ್ಕಾಗಲ್ಲ. ಈ ಬೈಕ್ದು ಬೆಸ್ಟ್ ಏನು ಗೊತ್ತಾ, ಲೈಕ್ ಸಿ ಬೆಸ್ಟ್ ಥಿಂಗ್.
Wow, I can't even see myself. Thus, that much of fog is there. Literally, see, you are not seeing me because dark and fog both. So yeah, Nandi Hills is mind boggling. Nandi Hills ಸೈಕ್ ಆಗಿದೆ ಗುರು. Nandi Hills and Nandini ನೋಡೋಣ, ಬೈ ಗಾಡ್ ಗ್ರೇಸ್ ಏನಾದರೂ ಸನ್ ಮೇಲ್ ಬಂದು ಆ್ಯಂಡ್ this one fog ಕೆಳಗಿಳಿದ್ರೆ we can see like we are above the clouds like that. Let's see. Guys, finally I'm getting the view that we came from morning itself. I'm waiting for this view, so get a glimpse of it.
Hi guys, ಕೊನೆಗೂ ನಾನು ಯಾವ ವ್ಯೂ ಬೇಕು ಅಂದ್ಕೊಂಡು ಬಂದಿದ್ನೋ ಆ ವ್ಯೂ ಸಿಕ್ಕಿದೆ. It's okay, ಜಾಸ್ತಿ ಏನು ಸಿಕ್ಕಲಿಲ್ಲ, ಜಸ್ಟ್ ಗ್ಲಿಮ್ಸ್ ಅಷ್ಟೇ. Because clouds ಇನ್ನೂ ಬರ್ತಾ ಇತ್ತು ಮೇಲೆ. So okay, maybe next time. Actually Nandi Hills bore ಆಗಿದೆ. ನೆಕ್ಸ್ಟ್ I think ಒಂದು ಬೀಚ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ let's see. ಕೇಳಿಸ್ತಿದ್ಯೋ ಕೇಳಿಸ್ತಿಲ್ವೋ ಒಂದು ಗೊತ್ತಾಗ್ತಿಲ್ಲ. ಜಸ್ಟ್ ಫುಲ್ಲು ವೀಡಿಯೋಸ್ ಪಾಡಿಗೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಅರ್ಚಾಡ್ತಿದ್ದೀನಿ ಅಷ್ಟೇ. ಬಟ್ ಅದೇನು ಕೇಳಿಸ್ತಿದೆ ಇಲ್ವೋ ಗೊತ್ತಾಗ್ತಿಲ್ಲ.
ಇಳಿಸ್ಬೇಕು ಅಂತಂದರೆ ರೆವ್ ಮಾಡಬೇಡಿ, ಅಟ್ಲೀಸ್ಟು ನ್ಯೂಟ್ರಲ್ಗೆ ಹಾಕ್ಬಿಟ್ಟು ಬಿಡಿ. ಆ್ಯಕ್ಚುಲಿ ನ್ಯೂಟ್ರಲ್ಗೆ ಹಾಕೋದು ತಪ್ಪೇ, because wheel free ಆಗಬಾರ್ದು. ಆ್ಯಕ್ಚುಲಿ ಓಡಬೇಕಾದ್ರೆ, ಸ್ಟೀಪಲ್ಲಿ ಹೋಗ್ಬೇಕಾದ್ರೆ ವೀಲ್ ಯಾವಾಗಲೂ ಫ್ರೀ ಆಗಲೇಬಾರ್ದು. ವೀಲ್ ಫ್ರೀ ಆದರೆ ಒಳಗಡೆ ಇರುವಂಥ ಹಬ್ಬೇನಿದೆ ಅದು ಫುಲ್ ಫ್ರೀ ಆಗಿಬಿಡುತ್ತೆ. ಸೊ ನೀವು ಬ್ರೇಕ್ ಹಿಡಿದಾಗ ಒಂದೊಂದು ಸಲ ಬ್ರೇಕ್ ಫ್ರಿಕ್ಷನಲ್ಲಿ ಬ್ರೇಕ್ ಕರೆಕ್ಟಾಗಿ ಸಿಗಲ್ಲ, ಹಿಡಿಯಲ್ಲ. So so my kind request, ಏನಾದರೂ ಸ್ಟೀಪ್ಗಳು ಬರಬೇಕಾದ್ರೆ ದಯವಿಟ್ಟು ಇಂಜಿನ್ನ ಆನಲ್ಲಿ ಇಟ್ಕೊಳ್ಳಿ ಮೋಸ್ಟ್ ಪ್ರಾಬಬ್ಲಿ. ಆ್ಯಂಡ್ ನ್ಯೂಟ್ರಲ್ಗೂ ಹಾಕೋಕೆ ಹೋಗ್ಬೇಡಿ, ಏನಾಗಲ್ಲ. ಒಂದು ತರ್ಟಿ ಫೋ ಫಿಫ್ಟಿ ರುಪೀಸಿಂದ ಏನೂ ಉಳ್ದೋಗಲ್ಲ. ಎಲ್ಲ ಹುಡ್ಗೀರ್ ಕರ್ಕೊಂಡು ಬಂದರೆ ನಾ ಯಾರು ಕರ್ಕೊಂಡು ಬಂದಿದ್ದೀನಿ, ನಾನು ಸೀಟೇ ಹಾಕಿಲ್ಲ ಗುರು.